ಎಲ್ಲರಿಗೂ ವೀರು ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಎರಡನೇ ಸೆಮಿಸ್ಟರ್ ಇಲ್ಲಿ ಬಿ ಕಾಂ ವಿದ್ಯಾರ್ಥಿ, ಬಿ ಬಿ ಎ ವಿದ್ಯಾರ್ಥಿ, ಯಾವುದೇ ವಿದ್ಯಾರ್ಥಿಗಳಾಗಿರ್ಲಿ, ಇಲ್ಲಿ ನಾವು kannada abimana ಅನ್ನುವಂತಹ ಒಂದು ಆ ಓಪನ್ ಎಲೆಕ್ಟಿವ್ ಪೇಪರ್ ಬಗ್ಗೆ ನಾವಿವತ್ತು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇ ಘಟಕ ಒಂದರ ಒಂದು ವಿಚಾರದ ಬಗ್ಗೆ, ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಪ್ರಾಚೀನತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಡಾಕ್ಟರ್ ಶಾಲಿನಿ ರಘುನಾಥ್ ರವರು ಬರೆದಿರ್ತಕ್ಕಂತಹ ನಮ್ಮ ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಪ್ರಾಚೀನತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ಆಶಯವನ್ನು ನಾವು ಗಮನಿಸೋದಾದ್ರೆ ಕನ್ನಡ ಭಾರತದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದು ಅನ್ನುವಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಹಾಗೇನೆ ಮಾತು ಮತ್ತು ಬರಹದಲ್ಲಿ ಅಸ್ತಿತ್ವದಲ್ಲಿರುವಂತಹ ಭಾಷೆಗಳಲ್ಲಿ ಕನ್ನಡ ಭಾಷೆನೂ ಕೂಡ ಒಂದು. ಜನಪದರು, ಸಾಹಿತಿಗಳು ಅಭಿವ್ಯಕ್ತಿಸಿದ ಮಹಾಪರಂಪರೆ ಕನ್ನಡದಲ್ಲಿ ಅದರ ಪ್ರಾಚೀನತೆಯ ಕುರಿತ ಮಾಹಿತಿ ಇಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ನೋಡಿ, ಇನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ಇಲ್ಲಿ ತರಗತಿ ಎಲ್ಲರಿಗೂ ಕೂಡ ಉಪಯುಕ್ತವಾಗ್ಲಿ ಅಂತ ಹೇಳಿ, ಹಾಗಾಗಿ ಎಲ್ಲ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಲ್ಲಿ ಇನ್ನೊಂದ್ ಕಡೆ ನಾವು ನೆನಪೇ ಇಟ್ಕೋಬೇಕು, ಜ್ಞಾನ ಅನ್ನೋದು ನಮ್ಮಲ್ಲೇ ಇರಬಾರ್ದು, ಅದು ಬೇರೆಯವ್ರಿಗೂ ಕೂಡ ಒಂದ್ ರೀತಿಯಲ್ಲಿ ದಾನವನ್ನ ಮಾಡ್ಬೇಕು ಅಂತಕ್ಕಂಥದ್ದು. ಒಂದ್ ಕಡೆ ಈಗ ನಾವು ನೇರವಾಗಿ ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಪ್ರಾಚೀನತೆಗೆ ಬಂದ್ರೆ ನೋಡಿ, ಕನ್ನಡ ಭಾಷೆ ದ್ರಾವಿಡ ಭಾಷೆಯ ಭಾಷೆಯ ಒಂದು ಪರಿವಾರಕ್ಕೆ ಸೇರಿದಂತಹ ಒಂದು ಪ್ರಮುಖ ಭಾಷೆ ಕನ್ನಡ ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಹಾಗೇನೆ ನಾವು ನೋಡೋದಾದ್ರೆ ಇಲ್ಲಿ ಯಾವುದೇ ಎರಡು ಭಾಷಾ ರೂಪಗಳಲ್ಲಿ ಪರಸ್ಪರ ಗ್ರಹಿಕೆಯ ಪ್ರಮಾಣ ಸುಮಾರು ನಲವತ್ತಕ್ಕಿಂತ ಕಡಿಮೆಯಾದಾಗ ಅವೆರಡೂ ಸ್ವತಂತ್ರ ಭಾಷೆಗಳೆಂದು ನಾವು ಪರಿಗಣಿಸುತ್ತೇವೆ. ಹಾಗಾದರೆ ಕನ್ನಡ ಭಾಷೆ ದ್ರಾ ಇಲ್ಲಿ ದಕ್ಷಿಣ ದ್ರಾವಿಡ ಮೂಲದಿಂದ ವಿಭಿನ್ನವಾಗಿ ಬೆಳೆಯುತ್ತಲೇ ತನ್ನದೇ ಆದಂತಹ ನಾಡು ನುಡಿ ಸಂಸ್ಕೃತಿಗಳನ್ನ ಸೃಷ್ಟಿಸಿಕೊಂಡು ಬಂದಿದೆ. ಯಾವುದು? ಕನ್ನಡ ಭಾಷೆ. ಹಾಗೇನೆ ಕಾಲ ಕಾಲಕ್ಕೆ ತನ್ನ ಒಡನಾಟಕ್ಕೆ ದೊರಕಿದ ಭಾಷೆ ಸಂಸ್ಕೃತಿಗಳನ್ನ ಪ್ರಭಾವವನ್ನ ಮೈಗೂಡಿಸಿಕೊಂಡು ಕಾಲ ಕಾಲಕ್ಕೆ ದೊರಕಿದಂತಹ ಅದರ ಕನ್ನಡ ಭಾಷೆ ಒಡನಾಟಕ್ಕೆ ಬಂದಂತಹ ಭಾಷೆಗಳ ಸಂಸ್ಕೃತಿಯನ್ನ ಅದರ ಪ್ರಭಾವಗಳನ್ನ ಮೈಗೂಡಿಸ್ಕೊಂಡ್ ಬಂದಿರತಕ್ಕಂಥದನ್ನ ನಾವು ಗಮನಿಸ್ಬೋದು. ಸಂಸ್ಕೃತ, ಪ್ರಾಕೃತ, ಪರ್ಷಿಯನ್, ಅರೇಬಿಯಾ, ಹೇಗೇನೆ ಹಿಂದೂಸ್ತಾನಿ, ಪೋರ್ಚುಗೀಸ್, ಹೀಗೆ ಎಲ್ಲಾ ಭಾಷೆಗಳನ್ನು ಒಂದ್ ಕಡೆ ಮೈಗೂಡಿಸ್ಕೊಂಡು ಒಂದು ಅನನ್ಯ ಭಾಷೆಯಾಗಿ ಬೆಳೆದು ಬಂದಿದೆ ಕನ್ನಡ ಭಾಷೆ. ನೋಡಿ, ಸಾಹಿತ್ಯ, ಸಂಸ್ಕೃತಿ, ಕಲೆ ಮುಂತಾದವುಗಳಲ್ಲಿ ಹೆಮ್ಮೆ ಪಡಬಹುದಾದ ಸಾಧನೆಯನ್ನ ಹೊಂದಿರುವಂತಹ ಒಂದು ಕನ್ನಡ ಭಾಷೆ ಎಷ್ಟು ಪ್ರಾಚೀನವೆಂಬುದನ್ನ ಗುರುತಿಸಲು ಇಲ್ಲಿ ಪ್ರಯತ್ನಿಸಲಾಗಿದೆ. ಕನ್ನಡ ಭಾಷೆಯ ಒಂದು ಪರಂಪರೆ ಎಷ್ಟು ಪ್ರಾಚೀನವಾಗಿದೆ ಅನ್ನೋದನ್ನು ನಾವು ಈ ತರಗತಿಯಲ್ಲಿ ತಿಳ್ಕೊಬೋದು. ಹೇಗೆ ಅದಕ್ಕೆ ಆಧಾರಗಳಿವೆ ನೋಡಿ, ಪ್ರಾಕ್ತನ ಆಧಾರಗಳು ಏನ್ ಹೇಳ್ತವೆ ಇವು ಅಂತ ಅಂದ್ರೆ, ನೋಡಿ, ಈ ಭಾಷೆ ಈ ಕಾಲಘಟ್ಟದಲ್ಲಿ ಇತ್ತು ಅನ್ನುವಂತಹ ವಿಚಾರಗಳನ್ನ ತಿಳಿಸ್ತಕ್ಕಂಥ ಆಧಾರಗಳು, ಎವಿಡೆನ್ಸ್ ಇದೆ ನಮ್ಮ ಹತ್ರ. ಈಗ ಪ್ರಾಕ್ತನ ಆಧಾರಗಳು ಅಂದ್ರೆ ಭೂ ಉತ್ಖನಗ ಇಲ್ಲಿ ಭೂ ಉತ್ಖನನದಲ್ಲಿ ದೊರಕಿದ ಮುದ್ರೆಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಲಿಪಿಗಳು, ಸಿಂಧೂ ಲಿಪಿ, ಅಶೋಕನ ಧರ್ಮಲಿಪಿ, ಶಾತವಾಹನರ ನಾಣ್ಯದ ಮೇಲಿನ ಬರಹಗಳಾಗಿರ್ಬೋದು, ಹಾಗೇನೆ ಶಾಸನೋಕ್ತದಲ್ಲಿರ್ತಕ್ಕಂತಹ ಊರುಗಳ ಹೆಸರಾಗಿರ್ಬೋದು, ಕದಂಬರ ಕಾಲದ ಕನ್ನಡದ ಕಲ್ಬರಹಗಳಾಗಿರ್ಬೋದು, ಇವುಗಳ ಮುಖಾಂತರ ಕನ್ನಡ ಭಾಷೆಯ ಪ್ರಾಚೀನತೆಯನ್ನ ನಾವು ತಿಳಿತಾ ಹೋಗ್ಬೋದು. ಹಾಗಾದ್ರೆ ನಿಮಗೆ ಪರೀಕ್ಷೆಯಲ್ಲಿ ಒಂದೊಂದೇ ಉದಾಹರಣೆಗೆ ಮೊಹೆಂಜೊದಾರೋ, ಹರಪ್ಪ ಸಂಸ್ಕೃತಿ ನೋಡಿ, ಅದಕ್ಕೆ ನಾನು ಪಾಯಿಂಟ್ಸ್ ವೈಸ್ ಪಾಯಿಂಟ್ಸ್, ಆ ಪಾಯಿಂಟ್ ಅಲ್ಲಿ ಏನೇನ್ ವಿಚಾರಗಳಿರ್ತವೆ ಅದನ್ನ ನೀಡ್ತಾ ಹೋಗ್ತೀನಿ. ನಿಮಗೆ ಪರೀಕ್ಷೆಯಲ್ಲೂ ಕೂಡ ಅವು ಎರಡು ಅಂಕ ಕೇಳಿ, ಐದು ಅಂಕ ಕೇಳಿ ನಿಮ್ಗೆ ಸುಲಭವಾಗಿ ಗೊತ್ತಾಗ್ಲಿ ಅಂತ ನಾನು ಇಲ್ಲಿ ಆಲ್ರೆಡಿ ಪ್ರಮುಖ ಅಂಶಗಳಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಮೊಹೆಂಜೊದಾರೋ ಹರಪ್ಪ ಸಂಸ್ಕೃತಿ. ನೋಡಿ, ಇಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ. ಇಲ್ಲಿ ಆ ಮಹಾನ್ ವಿದ್ವಾಂಸ ಒಂದ್ ಕಡೆ ಹೇಳ್ತಾ ಹೋಗ್ತಾನೆ, ಫಾದರ್ ಎರಾಸ್ ಊಹೆ ಅಂತ. ಅವನು ಯಾವ ಒಂದು ಊಹೆಯನ್ನ ಮಾಡ್ತಾನೆ ಫಾದರ್ ಎರಾಸ್ ಅಂತಕ್ಕಂಥವನು. ನೋಡಿ, ಮೊಹೆಂಜೊದಾರೋ ಅಥವಾ ಹರಪ್ಪನಲ್ಲಿ ನಡೆದಂತಹ ಭೂ ಉತ್ಖನಗಳ ಮಾದರಿಯಲ್ಲಿ ಅಲ್ಲಿ ದೊರೆತಂತಹ ಅವಶೇಷಗಳನ್ನ ಆರ್ಯೇತರ ಸಂಸ್ಕೃತಿಗೆ ಸಂಬಂಧಿಸಿದ್ದು ಅಂತ ಅಭಿಪ್ರಾಯ ಪಡಲಾಗಿದೆ. ಆದರೆ ಈ ಸಿಂಧೂ ಸಂಸ್ಕೃತಿ ಸುಮಾರು ಕ್ರಿಸ್ತ ಪೂರ್ವ ಎರಡು ಸಾವಿರದ ಐನೂರು ವರ್ಷಗಳಷ್ಟು ಹಳೆಯದು ಅಂತಕ್ಕಂತಹ ವಿಚಾರಗಳು ನಮ್ಗೆ ಈ ಒಂದು ಹರಪ್ಪ ಸಂಸ್ಕೃತಿ ಅಲ್ಲಿ ಗೊತ್ತಾಗ್ತಾ ಇದೆ. ಇದು ಹೇಗೆ ಇವೆಲ್ಲ ದೊರೀತಾ ಇದೋ, ನಾವು ಹೇಗೆ ಮೊಹೆಂಜೊದಾರೋ ಹರಪ್ಪ ಇದ್ರ ಬಗ್ಗೆ ನಾವು ಹೇಗ್ ತಿಳ್ಕೊಳ್ತೀವಿ? ನೋಡಿ, ಭೂ ಅಗೆತದಲ್ಲಿ ದೊರೆತ ಮುದ್ರೆಗಳ ಮುಖಾಂತರ ಮೊದಲು ಪರಿಶೀಲಿಸಿದವರು. ನೋಡಿ, ಕನ್ನಡ ಸಂಸ್ಕೃತಿ ಮೊಹೆಂಜಾದೋರೋ ಮತ್ತೆ ಹರಪ್ಪ ಆ ಒಂದು ಸಂಸ್ಕೃತಿಯ ಕಾಲದಲ್ಲೇನೆ ಇತ್ತು ಅಂತಕ್ಕಂಥದ್ದು ನಾವು ಹೇಗೆ ಹೇಳ್ತಾ ಇದೀವಪ್ಪ ಅಂದ್ರೆ, ನೋಡಿ, ಫಾದರ್ ಎರೆಸ್ ಅಂತಕ್ಕಂತಹ ವಿದ್ವಾಂಸ ಕನ್ನಡದ ಸಂಸ್ಕೃತಿಯಾಗಿರಬೇಕೆಂದು ಊಹಿಸುತ್ತಾನೆ. ಅಂದ್ರೆ ಆ ಭೂಮಿಯನ್ನ ಅಗಿಬೇಕಾದ್ರೆ ಅಲ್ಲಿ ಸಿಗ್ ಸಿಕ್ತಂತಹ ಮುದ್ರೆಗಳಿಂದ ಇಲ್ಲಿ ನಾವು ಗಮನಿಸ್ಬೋದು. ಹಾಗೇನೆ ಅಲ್ಲಿ ಕಂಡು ಬರುವಂತಹ ಅಲ್ಲಿ ಕಂಡು ಬಂದಿರತಕ್ಕಂತಹದ್ದು ಕಣ್ ಪ್ಲಸ್ ನೀರು, ಕಣ್ಣೀರು ಚಿತ್ರದ ಮುದ್ರೆ ಆಗಿರ್ಬೋದು. ಇದನ್ನ ಕನ್ನಡಿಗರನ್ನ ನಿದರ್ಶಿಸುತ್ತದೆ ಎಂದು ಊಹಿಸಿದ್ದಾರೆ ವಿದ್ವಾಂಸರು. ಹಾಗೇನೆ ಸಿಂಧೂ ಲಿಪಿಯನ್ನ ಈಗಾಗಲೇ ಅನೇಕರು ಓದಿದ್ದಾರೆ. ಅದರಲ್ಲಿ ಆ ಉತ್ಖನನದಲ್ಲಿ ದೊರೆತ ನರ್ತಕಿಯ ವಿಗ್ರಹ, ಇಲ್ಲಿ ನರ್ತಕಿಯ ವಿಗ್ರಹ ಧರಿಸಿರುವ ಕೈ ಆಭರಣದ ವಿನ್ಯಾಸ ಸಿಂಧೂ ಸಂಸ್ಕೃತಿ ಇದು ಅಂತ ಅಲ್ಲಿ ಗೊತ್ತಾಗ್ತಾ ಇದೆ. ಹಾಗೇನೆ ದ್ರಾವಿಡ ಸಂಸ್ಕೃತಿಯೇ ಆಗಿರುವುದಕ್ಕೆ ಪುಷ್ಟಿ ನೀಡುವಂತಹದ್ದು ಅಂತಕ್ಕಂಥದ್ದನ್ನ ಇಲ್ಲಿ ಫಾದರ್ ಎರಾಸ್ ಅವರ ಒಂದು ಅಭಿಪ್ರಾಯ ಆಗಿದೆ ಅನ್ನೋದನ್ನ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಯಾವ್ದ್ರಲ್ಲಿ ಅಂತಪ್ಪ ಅಂದ್ರೆ ಮೊಹೆಂಜೋದಾರೋ ಮತ್ತು ಹರಪ್ಪ ಸಂಸ್ಕೃತಿಯಲ್ಲಿ ಕನ್ನಡ ಸಾಹಿತ್ಯದ ಪ್ರಾಚೀನತೆ ಅಥವಾ ಕನ್ನಡ ಭಾಷೆಯ ಪ್ರಾಚೀನತೆ ಇತ್ತು ಅನ್ನೋದನ್ನ ಇಲ್ಲಿ ಅವರು ಅಭಿಪ್ರಾಯ ಪಟ್ಟಿದ್ದಾರೆ. ಹಾಗೇನೆ ಮುಂದುವರೆದಂತೆ ಅಶೋಕನ ಬ್ರಹ್ಮಗಿರಿ ಶಾಸನವನ್ನ ನಾವು ಗಮನಿಸ್ಕೊಂಡ್ರೆ, ಅಶೋಕನ ಬ್ರಹ್ಮಗಿರಿ ಶಾಸನವನ್ನ ನೋಡಿದ್ರೆ ಕ್ರಿಸ್ತ ಪೂರ್ವ ಮೂರನೇ ಶತಮಾನದಲ್ಲಿ ಇದ್ದಿರಬಹುದಾದ ಇಲ್ಲಿ ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಇಸಿಲ ಅನ್ನುವಂತಹ ಒಂದು ಪದ ಇದೆ. ಆ ಇಸಿಲ ಎನ್ನುವಂತಹ ಪದದ ಪದಕ್ಕೆ ಅನೇಕ ವಿದ್ವಾಂಸರು ಅವರ ಅಭಿಪ್ರಾಯಗಳನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಕನ್ನಡದ ಪದ ಇಸಿಲ ಅಂತಕ್ಕಂಥದ್ದು ಕನ್ನಡದ ಪದ ಅದು ಪ್ರಾಪ್ತವಾಗಿದೆ ಅಂತಕ್ಕಂಥದ್ದು ಒಬ್ಬೊಬ್ಬ ವಿದ್ವಾಂಸರು ಒಂದೊಂದು ರೀತಿಯಾದಂತಹ ಅಭಿಪ್ರಾಯವನ್ನು ಕೊಡ್ತಾ ಇದ್ದಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಹಾಗಾದ್ರೆ ಇಸಿಲ ಎಂಬುದು ಸ್ಥಳನಾಮದ ಪ್ರಾಪ್ತಿಲಿ ಎಲ್ಲ ಒಂದ್ ಕಡೆ ಪ್ರಸ್ತಾಪ ಬರುತ್ತದೆ ಅಂತ ಒಂದ್ ಕಡೆ ಇದೆ. ಇಲ್ಲಿ ಇಸಿಲ ಮೂಲದ ಮೂಲ ಸಂಸ್ಕೃತದ ಪದ ಇರ್ಬೋದು ಅಥವಾ ಋಷಿಲ ಇರಬಹುದು ಎಂದು ಕೆಲವರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಹಾಗಾದ್ರೆ ಋಷಿಲ ಎಂದರೆ ಏನೆಂದು ತಿಳಿಯುವುದಿಲ್ಲ. ಹಾಗಾಗಿ ಇಸಿಲ ಎಂಬ ಊರು ಇದ್ದಿದ್ದು ಕರ್ನಾಟಕದಲ್ಲಿ ಎನ್ನುವಂಥದ್ದು, ಆದ್ದರಿಂದ ಅದು ಆರ್ಯೇತರ ಪದವಾಗಿರಬಹುದು ಅಂತ ಕೆಲವು ವಿದ್ವಾಂಸರು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಹಾಗಾದ್ರೆ ಇಸಿಲ ಜ ಇಸಿಲಾದ ಜ್ಞಾತಿ ಪದ ಅಥವಾ ಎಲ್ಲ ಒಂದ್ ಕಡೆ ಎಸಿಎಲ್ ಅಂತಕ್ಕಂತಹ ಅರ್ಥ ಅಥವಾ ಕೋಟೆಯುಳ್ಳ ಅಥವಾ ಕೋಟೆಯೊಳಗಿನ ಊರು ಎನ್ನುವಂತಹ ಇರ್ಬೋದು ಅಂತ ಇನ್ ಕೆಲವರು ವಿದ್ವಾಂಸರು ಇಲ್ಲಿ ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಹಾಗಾಗಿ ತೀನಂಶ್ರೀಯವರು ಇಸಿಲ ಕನ್ನಡದ ಆದಿ ಪದಗಳಲ್ಲಿ ಒಂದಾಗಿರುವುದು ಬಹುಮಟ್ಟಿಗೆ ಸಾಧ್ಯವೆಂಬುದನ್ನ ಅಭಿಪ್ರಾಯ ಪಡುತ್ತಾರೆ. ನೆನ್ಪಿಟ್ಕೊಳ್ಳಿ, ತೀನಂಶ್ರೀಯವರು ಹೇಳ್ತಾರೆ, ಇಸಿಲ ಪದ ಕನ್ನಡದ ಆದಿ ಪದಗಳಲ್ಲಿ ಒಂದಾಗಿದೆ ಅನ್ನೋದನ್ನ ಅವ್ರ ಅಭಿಪ್ರಾಯ ಹೇಳ್ತಾ ಇದ್ದಾರೆ. ಹಾಗೇನೆ ಇನ್ನೊಂದ್ ಕಡೆ ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಇಸಲೂರು ಅನ್ನುವಂತಹ ಅಥವಾ ಎಸಲೆ ಅನ್ನುವಂತಹ ಸಿರಸಿ ತಾಲೂಕಿನ ಉತ್ತರ ಕನ್ನಡ ಜಿಲ್ಲೆಯ ಎಸಲಾಪುರ ಮುಂತಾದ ಊರುಗಳ ಒಂದು ಹೆಸರಿತ್ತು ಅಂತಕ್ಕಂಥದ್ದು ಕೆಲವರು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಹಾಗಾದರೆ ಆದ್ದರಿಂದ ಇಸಿಲ ಕನ್ನಡ ನಾಡಿನ ಊರಿನ ಹೆಸರೆಂದು ಒಪ್ಪಿಕೊಂಡರೆ ಅಲ್ಲಿ ನಾಡವರ್ ಹಾಗೂ ಕನ್ನಡ ನುಡಿ ಸಾಕಷ್ಟು ಹಿಂದಿನಿಂದಲೇ ಇದ್ದಿರಬಹುದು ಎಂಬುದು ಇಲ್ಲಿ ಊಹಿಸಬಹುದು. ಹೀಗೆ ಈ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯದ ನುಡಿ ಅಥವಾ ಪ್ರಾಚೀನತೆ ಕ್ರಿಸ್ತಪೂರ್ವ ಮೂರನೇ ಶತಮಾನಕ್ಕಿಂತ ಹಿಂದೆನೆ ಇತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ಒಂದು ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಬಳಕೆಯಾಗಿರ್ತಕ್ಕಂಥ ಇಸಿಲ ಎನ್ನುವಂತಹ ಪದದಿಂದ. ಹಾಗೇನೆ ಮುಂದುವರೆದಂತೆ ಶಾತವಾಹನರ ಇಲ್ಲಿ ಶಾಸನ ಹಾಗೂ ನಾಣ್ಯಗಳು, ಅಲ್ಲಿ ಯಾವ ರೀತಿ ಕನ್ನಡ ಭಾಷೆಯ ಒಂದು ಪ್ರಾಚೀನತೆ ಇತ್ತು ಅನ್ನೋದನ್ನ ಅಥವಾ ಯಾವ ಪದಗಳ ಬಳಕೆ ಇದೆ ಅಲ್ಲಿ ಅನ್ನೋದನ್ನ ಗಮನಿಸೋದಾದ್ರೆ ನೋಡಿ, ಇವರ ಶಾಸನಗಳು ಮತ್ತು ನಾಣ್ಯಗಳಲ್ಲಿ ಕಂಡುಬರುವಂತಹ ನೋಡಿ ಯಾವ ಪದನಪ್ಪ ಅಂತಂದ್ರೆ ಇಲ್ಲಿ ವಿಳಿವ ಇಲ್ಲಿ ವಿಳಿವಯ ಕುರ ಅಥವಾ ಪುಳುಮಾವಿ ಎಂಬಂತಹ ಶಬ್ದಗಳು ಇಲ್ಲಿ ಕನ್ನಡ ಭಾಷೆಯಲ್ಲಿ ಇರಬಹುದು ಎಂಬುದನ್ನ ಪ್ರಿಸ್ಲುಸ್ಕಿ ಹೇಳ್ತಾ ಇದ್ದಾರೆ. ಹಾಗೇನೆ ಡಿ ಇಲ್ಲಿ ಡಿ ಎಲ್ ನರಸಿಂಹಾಚಾರ್ಯ ಆಗಿರ್ಬೋದು, ಹಾಗೇನೆ ಗೋವಿಂದ ಪೈ ಈ ವಿದ್ವಾಂಸರು ಊಹಿಸಿದ್ದಾರೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗೇನೆ ಪ್ರಿಲುಸ್ಕಿ ಇಲ್ಲಿ ಏನ್ ಹೇಳ್ತಾ ಇದ್ದಾನೆ, ಪ್ರಿಸ್ಲುಸ್ಕಿ ಏನ್ ಹೇಳ್ತಾ ಇದ್ದಾನಪ್ಪ ಅಂದ್ರೆ ವಿಳಿವಯ ಕುರ, ಕುರವನ್ನ ವಿಳಿವಯ ಅಥವಾ ಕುದುರೆ ಅಥವಾ ಕುರ ಅಂದ್ರೆ ಪಟ್ಟಣ ಅಂತಕ್ಕಂಥದ್ದನ್ನ ಹೇಳ್ತಾ ಅರ್ಥ ಅರ್ಥೈಸ್ತಕ್ಕಂಥದ್ದು. ಹಾಗೇನೆ ಗೋವಿಂದ ಪೈ ಅವರು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಕುಮಾರ್ ಅಥವಾ ಕುಮರ್ ಅಥವಾ ಕುವರ್ ಇಲ್ಲಿ ಕುಂವರ ಅನ್ನುವಂತಹ ವಿಚಾರಗಳನ್ನ ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ಹೀಗಾಗಿ ಈ ಕನ್ನಡ ಭಾಷೆ ಈ ಕಾಲಕ್ಕಿಂತಹ ಹಿಂದೆನೆ ಅಸ್ತಿತ್ವದಲ್ಲಿ ಇರಬಹುದು ಅಂತ ಈ ಕವಿಗಳು ಇಲ್ಲಿ ಗುರುತಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಅದಾದ ನಂತರ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಪ್ರಾಕ್ತನ ಶಾಸನಗಳಲ್ಲಿ ಕನ್ನಡದ ಊರು ಅಂತಕ್ಕಂಥದ್ದು. ಪ್ರಾಕ್ತನ ಶಾಸನಗಳಲ್ಲಿ ಕನ್ನಡದ ಊರುಗಳು ನೋಡಿ, ಉದಾಹರಣೆಗೆ ಇಲ್ಲಿ ಕ್ರಿಸ್ತ ಪೂರ್ವ ಎರಡನೇ ಮತ್ತು ಮೂರನೇ ಶತಮಾನಕ್ಕೆ ಸೇರಿರ್ತಕ್ಕಂತಹ ಚಟುಶಾತ್ ಚಟು ಶತಕ ವರ್ಣಿಯ ಕಾಲದಲ್ಲಿ ಪ್ರಾಕೃತ ಶಾಸನ ಒಂದಿರ ಒಂದು ಉಕ್ತವಾದ ಒಂದು ವಿಚಾರ ಇಲ್ಲಿದೆ.
ಮಳಪಳ್ಳಿ ಅಂತಕ್ಕಂಥದ್ದು, ಸೋಮಪಳ್ಳಿ ಅನ್ನುವಂತಹ ಸ್ಥಳವಾಚಕಗಳಿವೆ. ಇಲ್ಲಿ ಪಳ್ಳಿ ಹಳ್ಳಿ, ಹೀಗೆ ಏನಾಗ್ತಾ ಆ ಕಾಲಕ್ಕೆ ಪಳ್ಳಿ ಹಳ್ಳಿ ಇಲ್ಲಿ ಅಂತ್ಯವಾಗಿರುವಂತಹ ಊರುಗಳು ಇದ್ದ ಕಾರಣ ಕನ್ನಡ ನಾಡು ಕನ್ನಡ ಕನ್ನಡ ನುಡಿ ಅದಕ್ಕಿಂತ ಒಂದೆರಡು ಶತಮಾನದ ಪೂರ್ವದಿಂದಲೇ ಬೆಳೆದು ಬಂದಿರಬಹುದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಎರಡನೇ ಮತ್ತು ಮೂರನೇ ಶತಮಾನದಲ್ಲಿ ಸಿಕ್ಕಿರ್ತಕ್ಕಂಥ ಚಟು ಶತಕ, ಇಲ್ಲಿ ಚಟು ಶಾತಕವರ್ಣಿ ಅನ್ನುವಂತಹ ಆ ಚತು ಚಟು ಸಾತಕರ್ಣಿ ಅನ್ನುವಂಥ ಕಾಲದಲ್ಲಿ ಅಲ್ಲಿ ಒಂದೆರಡು ಊರಿನ ಹೆಸರುಗಳು ಸಿಕ್ಕಿವೆ. ಆ ಕಾಲದಲ್ಲಿ ಕನ್ನಡ ಭಾಷೆ ಇತ್ತು ಅನ್ನುವಂತ ಅನ್ನುವಂತಹ ಒಂದು ವಿಚಾರ ಇಲ್ಲಿ ಇಲ್ಲಿ ವ್ಯಕ್ತವಾಗ್ತಾ ಇದೆ ಅಂತಕ್ಕಂಥದ್ದು. ಅದಾದ್ಮೇಲೆ ನಮಗೆ ಹಲ್ಮಿಡಿ ಶಾಸನ ನಮಗೆ ಗೊತ್ತಿದೆ. ಕನ್ನಡದ ಮೊಟ್ಟ ಮೊದಲ ಶಾಸನ ಇಲ್ಲಿ ನಾನೂರ ಐವತ್ತರ ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು. ಕ್ರಿಸ್ತ ಶಕ ನಾನೂರ ಐವತ್ತರ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಹಾಗಾಗಿ ಈ ಶಾಸನಕ್ಕಿಂತಲೂ ಹಿಂದೆಯೇ ಸೃಷ್ಟಿಯಾದಂತಹ ಕನ್ನಡ ಶಾಸನಗಳಿವೆ ಅಂತಕ್ಕಂಥದ್ದನ್ನ ಗೋವಿಂದ ಪೈ ಅವರು ಸೂಚಿಸ್ತಾ ಇದ್ದಾರೆ. ಹಲ್ಮಿಡಿ ಶಾಸನಕ್ಕಿಂತ ಹಿಂದೆನೆ ಶಾಸನಗಳು ಕೆಲವು ಸೃಷ್ಟಿಯಾಗಿದ್ದು ಅಂತಕ್ಕಂಥದ್ದು. ಹಾಗಾದ್ರೆ ಹಲ್ಮಿಡಿ ಶಾಸನದ ಭಾಷೆ ಶೈಲಿಗಳನ್ನ ಅವಲೋಕಿಸಿದರೆ ಆ ಕಾಲಕ್ಕೆ ಕನ್ನಡ ಸಾಕಷ್ಟು ಪ್ರೌಢ ಭಾಷೆಯಾಗಿ ಬೆಳೆದು ಬಂದಿತ್ತೆಂದು ತೋರುತ್ತದೆ ಅಂತಕ್ಕಂಥದ್ದು. ಹಾಗಾದ್ರೆ ಜೊತೆಗೆ ಸಂಸ್ಕೃತದೊಂದಿಗೆ ಗಾಢವಾದ ಸಂಬಂಧವನ್ನ ಬೆಸೆದುಕೊಂಡಿತ್ತು ಕನ್ನಡ ಭಾಷೆ ಅಥವಾ ಮಾರ್ಗ ಮತ್ತು ಶೈಲಿಯೊಂದನ್ನ ರೂಪಿಸಿಕೊಂಡು ಎಂಬುದನ್ನ ಇಲ್ಲಿ ವೇದ್ಯವಾಗುತ್ತಿದೆ. ಹಾಗಾಗಿ ಹಲ್ಮಿಡಿ ಶಾಸನದಲ್ಲಿ ಇಲ್ಲಿ ಪತ್ತಜಯನ್ ಅನ್ನುವಂತಹ ಒಂದು ಪದ ಇದೆ. ಅಲ್ಲಿ ಪ್ರೌಢ ಶೈಲಿಯನ್ನ ಹೊಂದಿರಬ ಹೊಂದಿದ ಇಲ್ಲಿ ಹೊಂದಿರಬೇಕಾದರೆ ಕನ್ನಡ ಭಾಷೆ ಅದಕ್ಕಿಂತ ಕೆಲವು ಶತಮಾನಗಳ ಹಿಂದೆನೆ ಬೆಳೆದು ಬಂದಿರಬೇಕು ಎನ್ನುವಂತಹ ಒಂದು ಅಭಿಪ್ರಾಯ ಗೋವಿಂದ ಪೈ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ಮುಂದುವರೆದಂತೆ ನಾವು ಗಮನಿಸೋದಾದ್ರೆ ಕದಂಬರ ಕಲ್ಬರಹಗಳು, ಕದಂಬರ ಕಲ್ಬರಹಗಳನ್ನ ನಾವು ನೋಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಹಲ್ಮಿಡಿ ಅವನೇನ್ ಹೇಳ್ತಾ ಇದ್ದಾರೆ, ಸಂಸ್ಕೃತ ಭೂಯಿಷ್ಠ ಮಾರ್ಗ ಶೈಲಿಯಲ್ಲಿ ಅಚ್ಚಗನ್ನಡದ ದೇಶಿ ಶೈಲಿಯು ಕೂಡ ಸಮಾಂತರವಾಗಿ ಬೆಳೆದು ಬಂದಿತ್ತು ಎಂಬುದನ್ನ ಐದು ಮತ್ತೆ ಆರನೇ ಶತಮಾನದ ಕನ್ನಡ ಶಾಸನಗಳು ಇಲ್ಲಿ ಆಧಾರವನ್ನ ಒದಗಿಸಿಕೊಡುತ್ತವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು.
ಹಾಗಾದ್ರೆ ಇದುವರೆಗೂ ಕದಂಬರ ಮೂರು ಶಾಸನಗಳು ನಮಗೆ ದೊರಕಿವೆ. ಅದರಲ್ಲಿ ಹಲ್ಮಿಡಿ ಶಾಸನದಲ್ಲಿ ಸಂಸ್ಕೃತ ಭೂಯಿಷ್ಠವಾದ ಮಾರ್ಗಶೈಲಿ ಗೋಚರಿಸಿದ್ದರೆ, ನಂತರ ಇಲ್ಲಿ ಕೆಲಗುದ್ಲಿ ಅನ್ನುವಂತಹ ಕೆಲಗುಂದ್ಲಿ ಅನ್ನುವಂತಹ ಒಂದು ಶಾಸನ, ಹಾಗನೇ ಕಂಪ್ಲಿ ಶಾಸನ, ಇಲ್ಲಿ ಅಚ್ಚ ಕನ್ನಡದ ದೇಶಿ ಶೈಲಿ ಕಂಡು ಬರುತ್ತದೆ. ಹೀಗಾಗಿ ಆರನೇ ಶತಮಾನದ ಕೆಲಗುಂದ್ಲಿ ಹಾಗೇನೆ ಅಲ್ಲಿ ಮಲ್ಲಿಗೆಯ ಅರಸ್ ಮಲ್ಲಿಗೆಯ ಅರಸರ ಪೆರೆಯ ಅರಸಿಯ ಕೆಳಗು ಗುಜ್ಜನಿಯ ಪೆಡುಗಲ್ ಅನ್ನುವಂತಹ ಒಂದು ಪದ ಇದೆ. ಅಂದ್ರೆ ಇನ್ನೊಂದ್ ಕಡೆ ಅಲ್ಲಿ ಏನ್ ಹೇಳ್ತಾ ಇದಾರಪ್ಪ ಅಂದ್ರೆ ಮಲ್ಲಿಗೆಯ ಅರಸನ ಹಿರಿಯ ಹೆಂಡತಿ ಸಮಾಧಿಶಿಲೆ ಆಗು, ಹೀಗೆ ಬೇರೆ ಬೇರೆ ವಿಚಾರಗಳು ಅಲ್ಲಿ ಚರ್ಚೆ ಆಗ್ತಾ ಇದಾವೆ. ಹಾಗಾಗಿ ಇದನ್ನ ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಈ ಈ ಎಲ್ಲಾ ಬರಹಗಳಿಂದ ಈ ಒಂದು ಆ ಕನ್ನಡ ಸಾಹಿತ್ಯದ ಪ್ರಾಚೀನತೆ ಇತ್ತು ಅಥವಾ ಎರಡು ಮತ್ತು ಮೂರನೇ ಶತಮಾನಗಳ ಹಿನ್ನೆಲೆ ಕನ್ನಡ ಭಾಷೆಯ ಬಳಕೆ ಇದ್ದಿರಬಹುದು ಎಂಬುದನ್ನ ಇಲ್ಲಿ ಊಹಿಸಲಾಗಿದೆ. ಯಾವ್ದ್ರಿಂದ ಅಂದ್ರೆ ಪ್ರಾಕ್ತನ ಆಧಾರಗಳು ಅಂತಕ್ಕಂಥದ್ದು ನಾನು ಏನ್ ವಿಚಾರ ತಗೊಂಡಿದ್ದೀನಿ ಅದ್ರಲ್ಲಿ ಊಹಿಸಲಾಗಿದೆ ಅಂತಕ್ಕಂಥದ್ದು. ಮುಂದೆ ಕವಿರಾಜ ಮಾರ್ಗದಲ್ಲಿ ಏನ್ ಹೇಳಿದ್ರು ಅಥವಾ ಗಾಥಾ ಸಪ್ತಶತಿಯಲ್ಲಿ ಏನ್ ಹೇಳಿದ್ರು ಅದ್ರ ಬಗ್ಗೆ ನಾನು ಮುಂದಿನ ತರಗತಿಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಸಿಗೋಣ.